ಶಿಶುಗೀತೆ ಮುದ್ದು ಕೃಷ್ಣ ವೇಷ, ರಚನೆ ಪ್ರೇಮಾ ಶ್ರೀಕೃಷ್ಣ.
ನೋಡಿ ನಾನು ಮುದ್ದು ಕೃಷ್ಣ ವೇಷವನ್ನು ತೊಟ್ಟೆನು, ಓಡಿ ಆಚೆ ಈಚೆ ನಲಿದು ಬಹಳ ತೋಷ ಪಟ್ಟೆನು. ನೋಡಿ ನಾನು ಮುದ್ದು ಕೃಷ್ಣ ವೇಷವನ್ನು ತೊಟ್ಟೆನು, ಓಡಿ ಆಚೆ ಈಚೆ ನಲಿದು ಬಹಳ ತೋಷ ಪಟ್ಟೆನು. ಅಮ್ಮ ನನ್ನ ಕೈಗೆ ಕಾಲಿಗೆಲ್ಲ ಬಣ್ಣ ಬಳಿದಳು, ಸುಮ್ಮನಿರಲು ಹೇಳಿ ಹಣೆಗೆ ತಿಲಕ ಬರೆದಳು. ಅಮ್ಮ ನನ್ನ ಕೈಗೆ ಕಾಲಿಗೆಲ್ಲ ಬಣ್ಣ ಬಳಿದಳು, ಸುಮ್ಮನಿರಲು ಹೇಳಿ ಹಣೆಗೆ ತಿಲಕ ಬರೆದಳು. ಅಂದವಿರುವ ಚೆಲುವ ಪಟ್ಟಿ ಧೋತಿಯನ್ನುಡಿಸಿದಳು, ಚೆಂದದಲ್ಲಿ ಶಲ್ಯವನ್ನು ಹೆಗಲ ಮೇಲಿರಿಸಿದಳು. ಅಂದವಿರುವ ಚೆಲುವ ಪಟ್ಟಿ ಧೋತಿಯನ್ನುಡಿಸಿದಳು, ಚೆಂದದಲ್ಲಿ ಶಲ್ಯವನ್ನು ಹೆಗಲ ಮೇಲಿರಿಸಿದಳು. ತಲೆಯ ಮೇಲೆ ಮುಕುಟವಿರಿಸಿ ತೋಳಬಂದಿ ಬಿಗಿದಳು, ಹೊಳೆವ ಡಾಬು ಕಿವಿಗೆ ಓಲೆ ಕೈಗೆ ಸೊಗದ ಬಳೆಗಳು. ತಲೆಯ ಮೇಲೆ ಮುಕುಟವಿರಿಸಿ ತೋಳಬಂದಿ ಬಿಗಿದಳು, ಹೊಳೆವ ಡಾಬು ಕಿವಿಗೆ ಓಲೆ ಕೈಗೆ ಸೊಗದ ಬಳೆಗಳು. ತಲೆಯ ಮೇಲೆ ಮಿನುಗುತ್ತಿರುವ ಮುಕುಟವನ್ನು ಇಟ್ಟಳು, ಘಲ್ ಘಲ್ ಗೆಜ್ಜೆಗಳನ್ನು ಕಾಲ್ಗೆ ಕಟ್ಟಿ ನಕ್ಕಳು. ತಲೆಗೆ ಮೇಲೆ ಮಿನುಗುತ್ತಿರುವ ಮುಕುಟವನ್ನು ಇಟ್ಟಳು, ಘಲ್ ಘಲ್ ಗೆಜ್ಜೆಗಳನ್ನು ಕಾಲ್ಗೆ ಕಟ್ಟಿ ನಕ್ಕಳು. ಮುತ್ತು ಪೋಣಿಸಿರುವ ಸೊಬಗ ಸರಗಳನ್ನೆಲ್ಲ ಕೊರಳಿಗೆ ಮುತ್ತು ಕೊಡುತ್ತ ನುಡಿದಳಲ್ಲ ನೀನೆ ಬೆಳಕು ಬಾಳಿಗೆ. ಮುತ್ತು ಪೋಣಿಸಿರುವ ಸೊಬಗ ಸರಗಳೆಲ್ಲ ಕೊರಳಿಗೆ ಮುತ್ತು ಕೊಡುತ್ತ ನುಡಿದಳಲ್ಲ ನೀನೆ ಬೆಳಕು ಬಾಳಿಗೆ. ಕೊಳಲ ತಂದು ನನ್ನ ಕರದಿ ಬಿಡಿಸಿ ನಟಿಸು ಎಂದಳು, ಗೆಲುವಿನಿಂದ ನವಿಲು ಗರಿಯ ಮುಡಿಗೆ ದಿಟ್ಟಿ ತೆಗೆದಳು. ಕೊಳಲು ತಂದು ನನ್ನ ಕರದಿ ಬಿಡಿಸಿ ನಟಿಸು ಎಂದಳು, ಗೆಲುವಿನಿಂದ ನವಿಲು ಗರಿಯ ಮುಡಿಸಿ ದಿಟ್ಟಿ ತೆಗೆದಳು, ಮುಡಿಸಿ ದಿಟ್ಟಿ ತೆಗೆದಳು.
ನಾನು ರಮಾಕಾಂತಿ ವಳಕ್ಕುಂಜ, ಕುಂಬ್ಳೆ.